ಎಲ್ರಿಗೂ ನಮಸ್ಕಾರ. ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಗದಗಿಂದ ಏನೋ ಒಂದು ಮಾಹಿತಿ ಬಂದಿತ್ತು. ಅಲ್ಲಿ ಪ್ರೆಸ್ ಮೀಟಲ್ಲಿ ಏನು ಹೇಳಿದ್ರು ಅದ್ರ ಬಗ್ಗೆ ನಾನು ಹೇಳಿದೆ ನಿಮಗೆ ನಿನ್ನೆ. ಅಂದ್ರೆ ಅವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎಕ್ಸಾಮ್ ಕಾಲ್ಫರ್ ಆದಾಗ ನೋಡಿ, ಇದು ಆದಾಯ ಪ್ರಮಾಣ ಪತ್ರದ ಇಶ್ಯೂ ಏನಾಗಿತ್ತು, ಸೊ ಯಾರ್ದು ಕನ್ಸಿಡರ್ ಮಾಡಬೇಕು ಏನು ಅಂತ ಆ ಕಾನೂನಿಗೆ ವ್ಯಾಜ್ಯಗಳಿಗೆ ಸಂಬಂಧಪಟ್ಟ ಹಾಗೆ ನಾವು ಕಾನೂನಿನ ಒಂದು ಅಭಿಪ್ರಾಯವನ್ನು ಕೇಳಬೇಕು, ಅದೇನು ಹೇಳ್ತಾರೆ ಏನು ಅಂತ. ಅದಾದ ನಂತರದಲ್ಲಿ ನಾವು ರಿಕ್ರೂಟ್ಮೆಂಟ್ ಪ್ರೊಸೀಜರ್ ಆರಂಭ ಮಾಡ್ತೀವಿ ಅಂತ ಏನು ಹೇಳಿದ್ರು ಅದನ್ನ ಹೇಳಿದ್ದೆ. ಈಗ ಅದರದೇ ಆದಂಥ ಒಂದು ವಿಡಿಯೋ ಬೈಟ್ ನಮಗೆ ಸಿಕ್ಕಿದೆ ಈಗ. ಯಾಕಂದ್ರೆ ಎಲ್ಲರಿಗೂ ಗೊತ್ತಾಗ್ಬೇಕಲ್ಲ. ಈಗ ತುಂಬಾ ಜನ I think ಇವ್ರು ಹೀಗೆ ಆದ್ರೂ ರಿಕ್ರೂಟ್ಮೆಂಟ್ ಮಾಡಲ್ಲ, ಇನ್ನೂ ಒಂದು ವರ್ಷ ಡಿಲೇ ಆಗುತ್ತೆ ಹಾಗೆ ಹೇಗೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಬಟ್ ಈ ಈ ಲೇಟೆಸ್ಟ್ ವಿದ್ಯಮಾನಗಳು ಏನಾಗ್ತಾ ಇರುತ್ತೆ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ, ಆಸ್ ಎ ಯೂಟ್ಯೂಬರ್ ಆಗಿ ಅದನ್ನ ನಿಮ್ಗೆ ಹೇಳಬೇಕಾದ್ರೆ ನಮ್ಮ ಕೆಲಸ ಅದು. ಯಾರು ಏನ್ ಹೇಳ್ತಾರೆ, ಏನ್ ಕತೆ, ಎಲ್ಲಿ ಇನ್ಫಾರ್ಮೇಶನ್ ಪ್ರೊವೈಡ್ ಆಗುತ್ತೆ, ಎಲ್ಲೆಲ್ಲಿ ಹೋಗಿ ಏನ್ ಹೇಳಿದ್ರು, ಏನ್ ಕತೆ, ಇವೆಲ್ಲವನ್ನು ಹೇಳ್ಬೇಕಾಗುತ್ತಲ್ಲ. ಅಂದ್ರೆ ನಮ್ಮ ಒಂದು ಫೇಕ್ ಫೋಕಸ್ ಏನಪ್ಪಾ ಅಂದ್ರೆ ಈ ನೋಟಿಫಿಕೇಶನ್ ಸಂಬಂಧಪಟ್ಟ ಹಾಗೆ ಯಾವಾಗ ಮಾತಾಡ್ತಾರೆ ಅಂತ ನನಗೆ ಡೇಟ್ ಬೇಕು. We have a date, at least we need a date about that notification, ಆಯ್ತಾ? ಹಾಗಾಗಿ ಯಾವ ಮಂತಲ್ಲಿ ಏನ್ ಕತೆ ಅದನ್ನಾದ್ರೂ ಹೇಳ್ಬಿಟ್ರೆ ಆಸ್ಪಿರೆಂಟ್ಸ್ ಅದನ್ನ ಬಿಲೀವ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಅದೊಂದು ವಿಡಿಯೋ ಈಗ ನೀವು ನೋಡ್ತಾ ಇದ್ರ, ಅದ್ರ ವಾಲ್ಯೂಮ್ ರೈಸ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಅವ್ರು ಏನ್ ಹೇಳಿದ್ರೆ ಅಂತ. So let's see that video.
ನೇಮಕಾತಿ ಈಗ ಇದ್ರದ್ದೆಲ್ಲ ಆಯ್ತು, ಏನು ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರ ವರದಿ ಬಂದಾಯ್ತು. ಈಗ ನಾವು ಪ್ರಕ್ರಿಯೆನ ಶುರು ಮಾಡೋದಕ್ಕೆ ನಾವು ಹೇಳಿದ್ದೀವಿ. ಒಂದು ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಆ, ವಿಚಾರಣೆ ಇನ್ನೂ ಕೂಡ ಅದೇ ಪೆಂಡಿಂಗ್ ಇದೆ. ಅದಕ್ಕೆ ನಾನು ಎ ಜಿ ಅವ್ರಿಗೆ ಹೇಳಿದ್ದೀನಿ, ನಿಮ್ ಕಡೆಯಿಂದ ಒಂದು ಡೈರೆಕ್ಷನ್ ಕೊಟ್ರೆ ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ಒಂದು ನಾವು ಮನವಿಯನ್ನ ಸಲ್ಲಿಸಿ ನಾವು ಪ್ರಕ್ರಿಯೆಯನ್ನ ಸ್ಟಾರ್ಟ್ ಮಾಡಬೇಕು. ಹದಿಮೂರುವರೆ ಸಾವಿರ ಆ, ಸರ್ಕಾರದ ವತಿಯಿಂದ ಶಿಕ್ಷಕರನ್ನ ನೇಮಕಾತಿ ಮತ್ತೆ ಏಡೆಡ್ ಅಲ್ಲಿ ಆ, ಅನುದಾನಿತ ಶಾಲೆಗಳಿಗೆ ಸುಮಾರು ಅದು ಒಂದು ಐದ್ ಸಾವಿರ ಚಿಲ್ಲರೆ, ಸೊ ಹದಿನೆಂಟೂವರೆ ಸಾವಿರ ಟೀಚರ್ಸ್ ಬಂದ್ರೆ ನನ್ನ ಇಲಾಖೆಗೆ ಕೂಡ ಬಹಳ ಒಂದು ಶಕ್ತಿ ಬರ್ತದೆ. ಇದು ಬಹಳ ಮುಖ್ಯ. ಯಾಕಂದ್ರೆ ಹಿಂದಿನ ಸರ್ಕಾರದವರು ಮೂರುವರೆ ವರ್ಷಕ್ಕೆ ಬರೀ ಮೂರುವರೆ ಸಾವಿರ ನೇಮಕಾತಿ ಮಾಡಿದ್ರು. ನಾವು ಬಂದು ಹನ್ನೊಂದೇ ತಿಂಗಳಲ್ಲಿ ಹದಿಮೂರುವರೆ ಸಾವಿರ ನೇಮಕಾತಿ ಮಾಡಿರೋದು. ಸೊ ನೇಮಕಾತಿಗೆ ಹೆಚ್ಚು ಒತ್ತನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತೀವಿ. ಪ್ಲಸ್ ಅನುದಾನಿತ ಶಾಲೆಗಳನ್ನ ಮತ್ತೆ ಎಕ್ಸ್ಟೆಂಡ್ ಮಾಡ್ಬೇಕಂತ ಹೇಳಿದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರ ಮೇಲೆ ಕನ್ನಡ ಶಾಲೆಗಳನ್ನ ಉಳಿಸ್ತಕ್ಕಂತ ಒಂದು ನಿಟ್ಟಿನ ಮೇಲೆ ಅದು ಕೂಡ ಒಳ್ಳೆ ತೀರ್ಮಾನವನ್ನ ನಮ್ಮ ಭಾಷೆ ಪರವಾಗಿ ಮಾಡ್ತಕ್ಕಂಥ.
ಸರ್, ಟಿ ಇ ಟಿಯಲ್ಲಿ ಏನಾದರೂ ಸಡಿಲಿಕೆ.